ನಮಸ್ತೆ, ನಾವು ಸ್ವಾದಿಷ್ಟಾನ ಚಕ್ರದ ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಸ್ವಾದಿಷ್ಟಾನ ಚಕ್ರ ನಮ್ಮ ನಾಭಿಯ ಒಂದಿಂಚು ಕೆಳಭಾಗದಲ್ಲಿ ಅಥವಾ ಗುಹ್ಯ ಮೂಲದಲ್ಲಿ ಸ್ವಾದಿಷ್ಟಾನ ಚಕ್ರವಿದೆ. ಸೂರ್ಯನಂತೆ ಇದು ಪ್ರಕಾಶಮಾನವಾಗಿದ್ದು ಆರು ದಳಗಳಿಂದ ಕೂಡಿದೆ. ಅವುಗಳ ದನಿಯು ಬ, ಭ, ಮ, ಯ, ರ, ಲ ಈ ಆರು ಮಾತೃಕಾ ವರ್ಣಗಳನ್ನೊಳಗೊಂಡಿದೆ. ಈ ಒಂದೊಂದು ದಳಕ್ಕೂ ಒಂದೊಂದು ಗುಣವಿದೆ. ಅವು ಗೌರವ, ಮೂರ್ಛೆ, ಅಪನಂಬಿಕೆ, ಅಪಾಯ ಮತ್ತು ಕ್ರೌರ್ಯಗಳು. ಇದರ ಕರ್ಣಿಕೆಯು ಅರ್ಧ ಚಂದ್ರಾಕಾರವಾಗಿದ್ದು ಶ್ವೇತ ವಲಯದ ಅದನ್ನು ವರುಣ ಮಂಡಲ ಎಂದು ಕೂಡ ಕರೆಯುತ್ತೇವೆ. ಅದರ ಒಳಗೆ ವಂ ಎನ್ನುವ ಬಿಳಿಯ ಬೀಜಾಕ್ಷರವಿದೆ. ಅದರೊಳಗೆ ಬೀಜಾಕ್ಷರವನ್ನು ಪ್ರತಿನಿಧಿಸುವ ವರುಣನು ಪುರಾಣ ಪ್ರಸಿದ್ಧವಾದ ಮಕರಾಸನದ ಮೇಲೆ ಕುಳಿತಿದ್ದಾನೆ. ವರುಣನ ತೊಡೆಯ ಮೇಲೆ ಜಗದ್ರಕ್ಷಕನಾದ ಯುವಕ ಹರಿಯು ಕುಳಿತಿದ್ದಾನೆ. ಅವನು ಚತುರ್ಭುಜನಾಗಿದ್ದು ಶಂಖ, ಚಕ್ರ, ಗದೆ ಮತ್ತು ತಾವರೆಯನ್ನು ಧರಿಸಿದ್ದಾನೆ. ಅವನ ಎದೆಯ ಮೇಲೆ ಶ್ರೀವತ್ಸ ಕೌತ್ಸುಭವೆಂಬ ಪದಕವಿದೆ. ಅವನು ಹಳದಿಯ ವಸ್ತ್ರವನ್ನು ಧರಿಸಿದ್ದಾನೆ. ಅವನ ತೊಡೆಯ ಮೇಲೆ ರಾಕಿಣಿ ಎನ್ನುವ ಅವನ ಶಕ್ತಿ ವಿರಾಜಮಾನವಾಗಿದೆ. ದಿವ್ಯಾಂಬರ ಭೂಷಿತೆಯಾದ ಆಕೆಯು ಸರ್ವಾಕಾರ ಭೂಷಿತಳು, ಚತುರ್ಭುಜಳು, ಮಹಾಸುಂದರಿಯೂ ಆಗಿದ್ದಾಳೆ. ಈ ಚಕ್ರವನ್ನು ಕುರಿತು ಧ್ಯಾನ ಮಾಡಿದರೆ ಭಕ್ತಿ ಭಾವವನ್ನು ಪಡೆಯುತ್ತೇವೆ ಹಾಗೂ ಆರೋಗ್ಯ ಮತ್ತು ಪ್ರಭುತ್ವ ಸಿದ್ಧಿ ಮಾಡಿಕೊಳ್ತೇವೆ. Thank you.